ನಾನು ಲಕ್ಕಿ ಮಾತಾಡ್ತೀನಿ, ಲಕ್ಕಿ ಕುರಿ ಫಾರಂ ಗುಲ್ಬರ್ಗಾಯಿಂದ. ಸೊ ಇವತ್ತು ನಾ ಬಂದೀನಿ ಅದು ಸೋಲಾಪುರ್ ಫಾರಮ್ಗೆ. ಒಂದು ಮೈಸೂರಿಂದ ಒಂದು ಪಾರ್ಟಿ ಎರಡು ದಿನ ಮುಂಚೆನೇ ಬುಕ್ ಮಾಡಿದ್ದು, ಮೂವತ್ತು ಸಾವಿರ ಅಡ್ವಾನ್ಸ್ ಹಾಕಿದ್ದು. ಬನ್ನಿ ಅವ್ರಿಗೆ ಅದು ಪರಿಚಯ ಕೇಳ್ತೀನಿ. ಸರ್ ನಮಸ್ಕಾರ ಸರ್.
ನಮಸ್ಕಾರ, ಹೇಳಿ ಸರ್.
ಸರ್ ನಿಮ್ಮ ಪರಿಚಯ ಕೇಳ್ರಿ ಸರ್.
ನಾವು ಮೈಸೂರಿಂದ ಮೈಸೂರಿಂದ
ಮೈಸೂರಿಂದ ಸ್ವಲ್ಪ ಮುಂದೆ ಬನ್ನಿ ಸರ್. ಹಾಂ, ಮೈಸೂರಿಂದ. ನಮ್ಮ ಹೆಸರು ಏನದ?
ಜಯರಾಮ್ ಅಂತ.
ಹಾಂ,
ಲಕ್ಕಿ ಗೋಟ್ ಫಾರಮಿಂದ ನಾವು ಮೂವತ್ತು ಮರಿ ಬುಕ್ ಮಾಡಿದ್ವಿ.
ಹ್ಞೂ.
ಮರಿ ಚೆನ್ನಾಗಿರೋ ತಂದು ಕೊಟ್ಟವ್ರೆ, ಖುಷಿಯಾಗಿದೆ.
ಮತ್ತು ಅದು ಎಷ್ಟು ಅಮೌಂಟ್ ಹಾಕಿದ್ದು ನೀವು?
ತರ್ಟಿ ತೌಸಂಡ್ ಹಾಕಿದ್ವಿ.
ಅದಕ್ಕೆ ಜೊತೆಗೆ ಎಷ್ಟು ತೊಗೋತಾರ ನೀವು? ಮೂವತ್ತಾ? ಮೂವತ್ತು ಸಂಗಡಿ ಏನೇನು ಏನೇನು ಕೊಟ್ಟಾರ ಅಂತ ನಾ ಫ್ರೀ?
ಮೂವತ್ತು ಟೋಟಲ್ ಮೂವತ್ತು. ಫ್ರೀ ಇದು ಕೊಟ್ಟಿದ್ದಾರೆ, ಕಡಲೆ ಊಟ ಅಲ್ಲಿ ಅಂತ ಒಟ್ಟು ಕೊಟ್ಟವ್ರೆ.
ಹ್ಞೂ, ಹಾಂ, ಒಟ್ಟು ಕೊಟ್ಟಿದ್ದು ಮತ್ತು ಟ್ರೇ ಕೊಟ್ಟಿದ್ದು ಅಂದನ ಎರಡು ಎರಡು ಟ್ರೇ ಕೊಟ್ಟೀನಿ ಮತ್ತು ದೋಸೆ, ಹಾಂ, ಕಾಳುಗಳು ಕೊಟ್ಟೀನಿ.
ಟ್ರೈ ಎರಡು ಟ್ರೈ ಕೊಟ್ಟಿದ್ದಾರೆ. ಕಾಳು ಸಣ್ಣ ಎರಡು ಮೂರು ನಾಲ್ಕು ಪ್ಯಾಕೆಟ್.
ಮತ್ತು ಮೈಸೂರು ಎಂಟುನೂರು ಕಿಲೋಮೀಟ್ರ್ ಅದ.
ಎಂಟು ಟ್ರಾನ್ಸ್ಪೋರ್ಟ್ ಫ್ರೀ ಅಂತ ಕೊಟ್ಟಿದ್ದಾರೆ.
ಟ್ರಾನ್ಸ್ಪೋರ್ಟೇಷನ್ ಮಿನಿಮಮ್ ಮೂವತ್ತು ಸಾವಿರ ಖರ್ಚಾಗ್ತದೆ. ಅವ್ರನ್ನ ಎಲ್ಲ ಫ್ರೀ ಕೊಟ್ಟೀನಿ. ಮತ್ತು ಅವ್ರಿಗೆ ಆದಮೇಲೆ ಮಾಲ್ ನೋಡಬೇಕು. ನಮ್ಮಲ್ಲಿ ಸಣ್ಣ ಆಗಲಿ ದೊಡ್ಡ ಆಗಲಿ ಶೈನಿಂಗ್ ನೋಡಬೇಕು ಫಸ್ಟ್.
ಆಮೇಲೆ ಮಾಲು
ಶೈನಿಂಗ್ ಯಾವ ಥರ ಬರ್ತದೆ, ಶೈನಿಂಗ್ ಫಸ್ಟ್ ಮುಖ್ಯ ಬರ್ತದೆ.
ಅಲ್ಲಿ ಹೋಗೋ ತನಕ ಇವರೇ ಜವಾಬ್ದಾರಿ ಅಂತ ಹೇಳಿದ್ದಾರೆ.
ಅವ್ರ ಮನಿತನ ತಂದು ಕೊಡಬೇಕು, ನಮ್ಮ ಜವಾಬ್ದಾರಿ ಇರ್ತದೆ. ಅವರು ನಾ ಕೊಡ್ತೀನಿ ಈ ಥರ ಎಲ್ಲರಿಗೆ. ಯಾರು ಈ ಥರ ಬುಕ್ಕಿಂಗ್ ಮಾಡ್ತದ, ಮೈಸೂರಿಲ್ಲ, ಆಲ್ ಓವರ್ ಇಂಡಿಯಾ ಯಾವ್ದು ಮೂಲೆಗೆ ನೀವು ಬುಕ್ಕಿಂಗ್ ಮಾಡಿ ಥರ್ಟಿ ಪೀಸ್ ಇರಬೇಕು. ಟ್ರಾನ್ಸ್ಪೋರ್ಟೇಷನ್ ನಾ ಕೊಡ್ತೀನಿ ಒಂದು, ಯಾಕಂದರೆ ಅದು ಖರ್ಚು ಭಾಳ ಬರ್ತದೆ. ಹದಿಮೂರು ಜನ ನಮ್ಮಲ್ಲಿ ಕೆಲಸ ಮಾಡ್ತದೆ. ಬನ್ನಿ ನಾ ತೋರಿಸ್ತೀನಿ, ಇಲ್ಲೇ ಅದ ಇದು ನೋಡಬೇಕು. ನಮ್ಮಲ್ಲಿ ಹದಿಮೂರು ಜನ ಅದ ಕೆಲಸ ಮಾಡ್ಲಾಕ. ಸೊ ಎಲ್ಲರಿಗೆ ಪೇಮೆಂಟ್ ಕೊಡಬೇಕು ಅಂತ ಸುಮ್ಮನೆ ಬರಲ್ಲ. ಸೊ ಸಲುವಾಗಿ ಮಿನಿಮಮ್ ಮೂವತ್ತು ಮರಿ ತೊಗೋಬೇಕು. ನಾನು ನಿಮಗೆ ಟ್ರಾನ್ಸ್ಪೋರ್ಟೇಷನ್ ಎಲ್ಲ ಫ್ರೀ ಕೊಡ್ತೀನಿ. ಕೆ ಜಿ ಲೆಕ್ಕ ಬೇಕು, ಪಟ್ಟಿ ಲೆಕ್ಕ ಬೇಕು, ಶೈನಿಂಗ್ ಫ್ರೇಮ್ ನೋಡಬೇಕು, ಫ್ರೇಮ್ ಹೆಂಗಾಯ್ತು. ಸೊ ನಮ್ಮಲ್ಲಿ ಮಾಲ್ ಹೆಂಗೆ ಬರ್ತದೆ ಎಲ್ಲರೂ ಈ ಥರ ಒಂದೇ ಇಲ್ಲ, ಎಲ್ಲರೂ ನೋಡ್ಬೇಕು ಅನ್ನೋ ಅರ್ಥ ಆಗ್ತದೆ ನಿಮಗೆ. ಮತ್ತು ಇದು ಬೀಟಲ್ ಮರಿ ಆಯಿತು.
ರೈತ ಬಾಂಧವ್ರಿಗೆ ನಮಸ್ಕಾರ ಎಲ್ಲರಿಗೂ. ಮೈಸೂರು ಜಿಲ್ಲೆಯ ರೈತರು ಲಕ್ಕಿ ಗೋಟ್ ಫಾರ್ಮ್ ಸೊಲ್ಲಾಪುರಿಂದ, ಅವ್ರ ಬ್ರಾಂಚ್ ಇರೋದು ಸೊಲ್ಲಾಪುರಲ್ಲಿ ಒಂದಿದೆ, ಗುಲ್ಬರ್ಗದಲ್ಲಿ ಒಂದಿದೆ, ತುಮಕೂರಲ್ಲಿ ಒಂದಿದೆ. ಸೊಲ್ಲಾಪುರಿಂದ ನೇರವಾಗಿ ಅಲ್ಲೇ ಹೋಗಿ ಫಾರ್ಮ್ ಹೌಸಲ್ಲಿ ನೋಡಿ ಮಾಡಿ ಚೆಕ್ ಮಾಡ್ಕೊಂಡು ತೊಗೊಂಡಿದ್ದಾರೆ. <clears throat> Quality ನೋಡಿ ನಿಮ್ಗೆ ಯಾವ ಥರ ಇದೆ ಅಂತೇಳಿ. ಸೊ ಸುಮಾರು ಕ್ವಾಲಿಟಿಯಲ್ಲೆಲ್ಲ ಕಾಂಪ್ರಮೈಸ್ ಮಾಡ್ತಾನೆ ಇಲ್ಲ ಅವ್ರು. ನೋಡಿ ನಿಮ್ಗೆ ಯಾವ ಥರ ಪ್ರೆಗ್ನೆನ್ಸಿ ಇದೆ ಅಂತೇಳಿ. usmanibad ತಳಿ ಅಂದರೆ ಮೂರು ಮರಿ ಕೊಡುವಂಥ ತಳಿ. ಇದನ್ನು ಸುಮಾರು ಜನ ಎಲ್ಲ ಲೈಕ್ ಮಾಡಿ ಇಷ್ಟಪಟ್ಟೆಲ್ಲ ಸಾಕಾಣಿಕೆ ಮಾಡ್ತಾ ಇರ್ತಾರೆ. ಸೊ ನಮ್ಮ ಜವಾರಿ ಥರನೇ ನೋಡೋಕೆ ಅನಿಸುತ್ತೆ, ಬಟ್ ತಳಿ ಬಂದ್ಬಿಟ್ಟು ಉಸ್ಮಾನಿಬಾದ್. ಇದನ್ನು ತುಂಬ ಹೈಜೆನಿಕ್ ಇರುವಂಥದ್ದು. ನಿಮಗೆ ಬ್ರೀಡರ್ ಬೇಕಾದ್ರೆ ಬ್ರೀಡರ್ ಸಿಗುತ್ತೆ, first pregnancy, second pregnancy, third pregnancy ಯಾವ ತಳಿ ಬೇಕಾದ್ರೆ ನಿಮಗೆ ಸಿಗುತ್ತೆ ಅದನ್ನು. ಸೊ ಅಡ್ವಾನ್ಸ್ ಬುಕ್ ಮಾಡಿಕೊಂಡ್ರೆ ನಿಮಗೆ ಮಿನಿಮಮ್ ಏನಿಲ್ಲ ಅಂದರೆ ನಲ್ವತ್ತರಿಂದ ನಲ್ವತ್ತೈದು ಕೆ ಜಿ ತೂಕ ಬರುತ್ತೆ ಅದನ್ನು. ಆ ಪ್ರೆಗ್ನೆನ್ಸಿ ಮೇಕೆಗಳು ಎಲ್ಲನೂ ಸಾಕಾಣಿಕೆ ಫಾರ್ಮಲ್ಲಿ ತಂದು ಸಾಕಾಣಿಕೆ ಮಾಡಿ ನೋಡ್ಕೊಂಡಿರುವಂಥವು, ಕಂಪ್ಲೀಟಾಗಿ ವ್ಯಾಕ್ಸಿನ್ ಆಗಿರುವಂಥವು. ಪ್ರತಿಯೊಬ್ಬರು ರೈತರಿಗೆ ಏನಂತಂದರೆ ಈ ಒಂದು ಉಸ್ಮಾನಿಬಾದ್ ತಳಿ ಸಾಕಾಣಿಕೆ ಮಾಡೋದ್ರಿಂದ ಕಡಿಮೆ ಸಮಯದಲ್ಲಿ ಬೇಗ ಆದಾಯ ಅಂತ ತಿಳ್ಕೊಬೋದು. ಏನಕ್ಕೆ ಅಂದರೆ ಮೂರು ಮರಿ ಕೊಡೋ ಚಾನ್ಸಸ್ ಇದರಲ್ಲಿ ನಿಮಗೆ ಎಪ್ಪತ್ತೈದರಿಂದ ಎಂಬತ್ತು ಪರ್ಸೆಂಟ್ ಇರುತ್ತೆ ಇದನ್ನು.
ಥರ್ಡ್ ಪ್ರೆಗ್ನೆನ್ಸಿ ತೊಗೊಂಡ್ರೆ ಜಾಸ್ತಿ ಹೈ ಚಾನ್ಸಸ್ ಇರುತ್ತೆ. ಇಲ್ಲ ನಿಮಗೆ ಫಸ್ಟ್ ಪ್ರೆಗ್ನೆನ್ಸಿ ಸೆಕೆಂಡ್ ಪ್ರೆಗ್ನೆನ್ಸಿ ತೊಗೊಂಡ್ರು ಒಂದು ಎರಡು ಕೊಟ್ರು ಏನು ಕಡಿಮೆ ಇಲ್ಲ. ನಿಮ್ಗೊಂದು ಮೂವತ್ತು ಸಾಕಾಣಿಕೆ ಮಾಡಿದ್ರು ನಿಮಗೆ ತೊಂಬತ್ತು ಮೇಕೆ ಮೂರು ಮರಿ ಕೊಟ್ಟರೆ ತೊಂಬತ್ತು ಬರುತ್ತೆ. ಬೇಡ ಎರಡು ಮರಿನೇ ಹಿಡ್ಕೊಂಡು ಹೋಗಿ ಅರವತ್ತಾಯ್ತು. ಅರವತ್ತರಲ್ಲಿ ನಿಮ್ಗೆ ಹತ್ತು ಡೆತ್ ಆದ್ರೂ ನಲ್ವತ್ತರಿಂದ ಐವತ್ತು ಮೇಕೆಗಳು ನೀವು ಮೂರ್ನಾಲ್ಕು ತಿಂಗಳು ಸಾಕಾಣಿಕೆ ಮಾಡಿದರೆ ಎರಡು ಮೂರು ಲಕ್ಷ ರೂಪಾಯಿ ನಿಮ್ಗೆ ಆದಾಯ. ಯಾಕಂದರೆ ಚಿಕ್ಕ ಮೇಕೆಗಳಿಗೆ ಅಂದರೆ ಆ ಪ್ರೆಗ್ನೆನ್ಸಿ ಮೇಕೆಯಿಂದ ಬರುವಂಥ ಮರಿಗಳಿಗೆ ತುಂಬ ಡಿಮ್ಯಾಂಡ್ ಇರುತ್ತೆ. ಅದು ಈಗ ಮರಿ ನೀವು ಮಾರ್ಕೆಟಲ್ಲಿ ಮಾರಕ್ಕೆ ಹೋದರೆ ತೂಕ ನೋಡಲ್ಲ, ಅದನ್ನು ಕ್ವಾಲಿಟಿ ನೋಡ್ತಾರೆ. ಸೊ ಮೂರರಿಂದ ನಾಲ್ಕು ತಿಂಗಳ ಮರಿಗಳು ಐದು ಸಾವಿರ ಆರು ಸಾವಿರ ಎಲ್ಲ ಹೋಗುತ್ತೆ ನಿಮಗೆ. ಸೊ ಆರಾಮಾಗಿ ಒಂದೂವರೆ ಎರಡು ಲಕ್ಷ ರೂಪಾಯಿ ನೀವು ಆದಾಯ ಮಾಡ್ಕೋಬೋದು. ತುಂಬ ಚೆನ್ನಾಗಿದೆ, ಅವರೆಲ್ಲ ಕ್ವಾಲಿಟಿ ಕೊಡ್ತಾ ಇದ್ದಾರೆ. ನೋಡಿ ನಿಮ್ಗೆ ಎಷ್ಟು ಹೈಜೆನಿಕ್ ಇದಾವೆ ಅಂತ ಲೈವ್ ಆಗಿ ತೋರಿಸ್ತಾ ಇದ್ದೀವಿ ಕ್ವಾಲಿಟಿಯಲ್ಲಿ. ಸೊ ನೀವು ಅಷ್ಟೇ, ಯಾರಿಗೆ ರೈತ ಬಂದವ್ರು ಬೇಕಾಗಿತ್ತು ಅಂದರೆ ಯಾವುದೇ ತಳಿ ಬೇಕಾದರೂ ಅವ್ರು ಬುಕ್ಕಿಂಗ್ ಮಾಡ್ಕೋಬೋದು ಆರಾಮಾಗಿ, ಯಾವುದೇ ಥರ ತೊಂದರೆ ಇಲ್ಲ. ನೇರವಾಗಿ ನೀವು ನೋಡಿ, ಈಗ ನಾವು ಹೇಳ್ತಾ ಇದ್ದೀವಿ ಅಂತಲ್ಲ, ನೀವು ದುಡ್ಡು ಕೊಟ್ಟಿದ್ದೀರ ಅಂತಂದಮೇಲೆ ಹೋಗಿ ನೋಡಿ ಮಾಡಿ ಪರಿಶೀಲನೆ ಮಾಡಿ ನೋಡಿ. ಅವರೇ ನೋಡ್ತಾ ಇದ್ದಾರೆ, ರೈತರು ನೋಡಿ ಕಾಣ್ತಾ ಇದೆ ಲೈವ್ ಆಗಿ, ಅವರೇ ಚೆಕ್ ಮಾಡ್ತಾ ಇದ್ದಾರೆ. ಏನಾದರೂ ವ್ಯಾಕ್ಸಿನೇಷನ್ ಆಗಿದೆಯಾ ಇಲ್ಲ, ಆ ರೋಗಬಾಧೆ ಬಂದಿದೆಯಾ ಇಲ್ಲ, ಏನಾದರೂ ಲೂಸ್ ಮೋಷನ್ ಆಗಿದೆಯಾ, ಪ್ರೆಗ್ನೆಂಟ್ ಇದೆಯಾ ಇಲ್ಲ, ಅವರೇ ನೋಡಿ ಮಾಡಿ ಪರಿಶೀಲನೆ ಮಾಡಿನೇ ತೊಗೊಂಡಿದ್ದಾರೆ. ಸೊ ಅದೇ ಥರ ನಮ್ಮ ರೈತ ಬಾಂಧವ್ರಿಗೆ ಹೇಳೋದಷ್ಟೇ, ನೀವು ಪರಿಶೀಲನೆ ಮಾಡಿ ತೊಗೊಳ್ಳಿ. ಕ್ವಾಲಿಟಿಯಲ್ಲಂತೂ ಯಾವುದೇ ಕಾಂಪ್ರಮೈಸ್ ಇಲ್ಲ ಅಂತ ಹೇಳ್ತೀನಿ ನಾನು. ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ. ಟ್ರಾನ್ಸ್ಪೋರ್ಟ್ ಅಂತೂ ಫ್ರೀ ಕೊಡ್ತಾರೆ, ಮೂವತ್ತು ತೊಗೊಂಡ್ರು ತೊಗರಿ ಒಟ್ಟು ಕೊಡ್ತಾರೆ, ಟ್ರೇ ಕೊಡ್ತಾರೆ, ಮೆಡಿಸಿನ್ ಬಗ್ಗೆ ಹೇಳಿಕೊಡ್ತಾರೆ, ಸಾಕಾಣಿಕೆ ಬಗ್ಗೆ ಹೇಳಿಕೊಡ್ತಾರೆ, ಎ ಟು ಜೆಡ್ ತಿಳಿಸ್ಕೊಡ್ತಾರೆ. ಬರೀ ನೀವು ಸಾಕಾಣಿಕೆ ಮಾಡೋದಷ್ಟೇ ನಿಮ್ಮ ಜವಾಬ್ದಾರಿ. ನಿಮ್ಮ ಮನೆಗೆ ಮುಟ್ಟೋವರೆಗೂ ಅವ್ರು ಗ್ಯಾರಂಟೆಡ್ ಮೇಕೆ ಕೊಡ್ತಾರೆ ಅವರು. ಸೊ ಯಾರಿಗೆ ಬೇಕಾಯ್ತು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ, ಕರೆ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.